ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. LBA lesson base assignment ಅಂತ ಒಂದು ಯೂನಿಟ್ ಆದ ತಕ್ಷಣ ಒಂದು ಪರೀಕ್ಷೆನ ಮಕ್ಕಳಿಗೋಸ್ಕರ ತಗೋಬೇಕು. ಮಕ್ಕಳು ಆ ಪಾಠದಲ್ಲಿ ಎಷ್ಟನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಸುಲಭ, ಸಾಧಾರಣ, ಕಠಿಣ ಈ ಮುಖಾಂತರ 25 ಅಂಕಗಳಿಗೆ ನಾವು ಪ್ರಶ್ನೆಗಳನ್ನು ತೆಗಿಬೇಕು. ಆ ಪ್ರಶ್ನೆಗಳಿಗೆ ಮಕ್ಕಳು ಯಾವ ರೀತಿ ಹೇಳ್ತಾರೆ, ಬರೀತಾರೆ, ಮೌಖಿಕ ಇರಲ್ಲ, ಬರೆಯೋದು ರೈಟಿಂಗ್ ಇರುತ್ತೆ. ಈ ರೀತಿ ಮಕ್ಕಳಿಗೆ ಆ ಪಾಠ ಅರ್ಥನೂ ಆಗುತ್ತೆ. ಆಮೇಲೆ ಮಕ್ಕಳು ಕೂಡ ಅದನ್ನು ಬೇಗ ಕಲೀತಾರೆ. ಓದ್ಕೊಂಡು ಬಂದು ಎಕ್ಸಾಮ್ ಬರೋದ್ರಿಂದ ಅವ್ರಿಗೂ ಕೂಡ ಭಯ ಇರುತ್ತೆ, ನಾನು ಪಾಸ್ ಆಗಬೇಕು ಅನ್ನೋ ಭಯಕ್ಕಾದರೂ ಮಕ್ಕಳು ಓದ್ತಾರೆ. ಪ್ರತಿಯೊಂದು ಯೂನಿಟ್ ಮುಗಿದ ತಕ್ಷಣ ಈ ಒಂದು ಎಕ್ಸಾಮ್ನ ತಗೋಬೇಕು. ಅದಕ್ಕೆ LBA lesson based assignment ಅಂತ ಒಂದು ಯೂನಿಟ್ ಟೆಸ್ಟ್, ಯೂನಿಟ್ ಆದ ತಕ್ಷಣ ಯೂನಿಟ್ ಟೆಸ್ಟ್ನ ತಗೋತಿದ್ದಾರೆ. ಅಧ್ಯಾಪಕ ವಿದ್ಯಾರ್ಥಿ 7ನೇ ತರಗತಿ ಪಾಠ 1. ಈ ಪಾಠದ ಹಿಂದಿ ಪಾಠದ ಈ ಒಂದು ಯೂನಿಟ್ ಟೆಸ್ಟ್ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. 25 ಅಂಕಗಳಿಗೆ ನಾನಿಲ್ಲಿ ಪ್ರಶ್ನೆಗಳನ್ನು ತೆಗೆದಿದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.